ಕಾಳುಗಳನ್ನ ಮೊಳಕೆ ಬರಿಸಿ ಸೇವನೆ ಮಾಡೋದು ಅತ್ಯಂತ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಅದರ ಒಂದು ಶಕ್ತಿ 10 ಪಟ್ಟು ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬೋದು. ನಾವು ಮೊಳಕೆ ಬರಿಸಿದಾಗ ಇದರಲ್ಲಿ ಪಂಚಭೌತಿಕ ಸತ್ವಗಳು ಜಾಗೃತವಾಗ್ತವೆ. 10 kg ಕಾಳು ತಿಂದಾಗ ಬರುವ ಶಕ್ತಿ ಬರೀ 100 ಗ್ರಾಂ ಕಾಳಿನಲ್ಲಿ ನಮಗೆ ಸಿಗ್ತದೆ. ಗ್ಯಾಸ್ಟ್ರಿಕ್ ಆದ್ರೆ ಅದನ್ನ ಸ್ವಲ್ಪ ಕುದಿಸಿ ತಿನ್ನಬೇಕಾಗ್ತದೆ. ಮಿನರಲ್ಸ್ಗಳ ಕೊರತೆಯಿಂದ ಮಾತ್ರೆಗಳು, ಪ್ರೋಟೀನ್ ಕೊರತೆಯಿಂದ ಮಾತ್ರೆ, ವಿಟಮಿನ್ಗಳ ಕೊರತೆಗಾಗಿ ಮಾತ್ರೆ ತಿಂದು ತಿಂದು ಆ ಟಾಕ್ಸಿಸಿಟಿ ಹೆಚ್ಚಿಗೆ ಆಗಿ kidney fail, liver fail, heart attack ಎಲ್ಲ ಆಗ್ತಾ ಇರ್ತವೆ. ಯಾವುದೇ ಕೆಮಿಕಲ್ ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳುವುದು ಬಹಳ ಹಾನಿಕರ. ಯತ್ ಬ್ರಹ್ಮಾಂಡೆ ತತ್ ಪಿಂಡಾಂಡೆ, ಯತ್ ಪಿಂಡಾಂಡೆ ತತ್ ಬ್ರಹ್ಮಾಂಡೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಆಹಾರದ ಒಂದು ಪೋಷಕ ಸತ್ವವನ್ನ ಹೆಚ್ಚು ಮಾಡಿಕೊಳ್ಳೋದು ಹೇಗೆ, ಆಹಾರದಲ್ಲಿರ್ತಕ್ಕಂಥ ಪೋಷಕ ಸತ್ವಗಳನ್ನ ಇನ್ನಷ್ಟು ಗುಣಮಟ್ಟದಲ್ಲಿ ಹೆಚ್ಚಿಸಿ ಅವುಗಳನ್ನ ನಾವು ಸೇವನೆ ಮಾಡೋದು, ಕಾಳುಗಳ ಬಗ್ಗೆ ತಿಳ್ಕೊಳ್ಳೋಣ. ದ್ವಿದಳ ಧಾನ್ಯಗಳು, ಪಲ್ಯಗೆ ನಾವು ಕಾಳುಗಳನ್ನು ಬಳಸ್ತೇವಲ್ಲ, ಹೆಸರು ಕಾಳು, ಹುರುಳಿ ಕಾಳು, ಕಡಲೆಕಾಳು, ಆಮೇಲೆ ಅಲಸಂದಿ ಕಾಳು, ಹೀಗೆ ಹಲವಾರು ಬಗೆಯ ಕಾಳುಗಳನ್ನ ನಾವು ಪಲ್ಯಗೆ ಬಳಸ್ತೇವೆ. ಈ ಕಾಳುಗಳನ್ನ ಮೊಳಕೆ ಬರಿಸಿ ಸೇವನೆ ಮಾಡೋದು ಅತ್ಯಂತ ಪ್ರಯೋಜನಕಾರಿ ಅಂತ ಹೇಳ್ಬೋದು, ಸರ್ವಶ್ರೇಷ್ಠ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಯಾವಾಗ ಆ ಕಾಳಿನ ಮೊಳಕೆ ಬರ್ತದೆ ಅದರ ಒಂದು ಶಕ್ತಿ 10 ಪಟ್ಟು ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬೋದು. 1ರಿಂದ 10 ಪಟ್ಟು ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಅದರಲ್ಲಿ ಶಕ್ತಿ ಇರ್ತದೆ, ಸೂಕ್ತವಾಗಿರ್ತದೆ, ಅದು ಜಾಗೃತವಾಗುತ್ತೆ, ಪ್ರಾಣಶಕ್ತಿಯ ವಿಕಾಸ ಆಗುತ್ತೆ ಅಂತ ಹೇಳಿ ನಮ್ಮ ಆಯುರ್ವೇದ ವಿಜ್ಞಾನ ಮಹಾವಿಜ್ಞಾನ ಹೇಳ್ತದೆ. ಆಯುರ್ವೇದವನ್ನು ಮಹಾವಿಜ್ಞಾನ ಅಂತ ಯಾಕೆ ನಾವು ಹೇಳ್ತೇವೆ ಅಂದ್ರೆ, ಅದು ನೈಸರ್ಗಿಕವಾಗಿರ್ತಕ್ಕಂಥ ವಿಜ್ಞಾನ, ಅದು ಶಾಶ್ವತವಾದ ಸತ್ಯವಾಗಿರ್ತಕ್ಕಂಥ ಮಹಾವಿಜ್ಞಾನ. ಅದು ಹಿಂದೂ ಸತ್ಯ ಇದೆ, ಈಗೂ ಸತ್ಯ ಇರ್ತದೆ, ಮುಂದೆನೂ ಸತ್ಯ ಇರ್ತದೆ. ಕೆಲವೊಂದಿಷ್ಟು ರಿಸರ್ಚ್ಗಳು ಅವಾಗವಾಗ ಏನಾಗ್ತವೆ, ಬದಲಾವಣೆ ಆಗ್ತಾ ಇರ್ತವೆ. ಆಯುರ್ವೇದ ಏನಾಗ್ತದೆ ಅಂದ್ರೆ, ಸತ್ಯ ಮಾರ್ಗದಲ್ಲಿನೇ ಅದು ಪರಿವರ್ತನೆ ಆಗುತ್ತೆ ಹೊರತು ಬದಲಾವಣೆ ಆಗೋದಿಲ್ಲ. ಪರಿವರ್ತನೆ ಬೇರೆ, ಬದಲಾವಣೆ ಬೇರೆ. ಹಾಗೆ ಬದಲಾಯಿಸಿದ್ರೆ ಅದನ್ನ ತೆಗೆದು ಚೇಂಜ್ ಮಾಡೋದು, ಪರಿವರ್ತನೆ ಅಂದ್ರೆ ಇದ್ದಿದ್ದನ್ನೇ ವಿಕಾಸಗೊಳಿಸೋದು ಅಂತ. ಇರ್ಲಿ, ಈ ಮೊಳಕೆ ಬಂದಾಗ ನಮ್ಮ ಆಯುರ್ವೇದ ಸಿದ್ಧಾಂತ ಪಂಚಭೌತಿಕ ಸಿದ್ಧಾಂತವನ್ನ ತಿಳಿಸುತ್ತೆ.
ಈ ಇಡೀ ಜಗತ್ತಿನಲ್ಲಿ ಏನೇ ರಚನೆ ಆಗಬೇಕಂದ್ರೂ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ ಇದರಿಂದನೇ ಆಗಿರುತ್ತೆ ಅಂತ ಹೇಳ್ತಾರೆ. ಈ ದೇಹ ರಚನೆ ಆಗಿರೋದು ಅದೇ ತತ್ವದಿಂದ. ನಮ್ಮ ಸಾಲಿಡ್ ಅಂಗಾಂಗಗಳೆಲ್ಲವೂ ಕೂಡ ಉಗುರು, ಎಲುಬು, ಮಾಂಸಖಂಡಗಳು, ಕೂದಲು ಇವೆಲ್ಲ ಭೂತತ್ವ. ಶರೀರದಲ್ಲಿರ್ತಕ್ಕಂಥ ಹಾರ್ಮೋನ್, ರಕ್ತ ಇದೆಲ್ಲ ಜಲತತ್ವ. ಹಾಗೂ ಹೊಟ್ಟೆಲಿರ್ತಕ್ಕಂಥ ಅಗ್ನಿ, ಜಠರಾಗ್ನಿ, ಪಂಚಭೌತಿಕ ಅಗ್ನಿ, ಸಪ್ತಧಾತು ಅಗ್ನಿ, ಮಲ ಅಗ್ನಿ ಇವೆಲ್ಲವೂ ಕೂಡ ಅಗ್ನಿ ತತ್ವ. ಹಾಗೇನೆ ನಮ್ಮ ದೇಹ ಬೆಚ್ಚಗಿದ್ದು ಮತ್ತದು ಸರಿಯಾದ ರೀತಿಯಲ್ಲಿ ಪ್ರಾಣಶಕ್ತಿಯನ್ನ ಹೊಂದಿದ್ರೆ ಮಾತ್ರ ನಮ್ಮ ಉಸಿರಾಟ ಇರ್ತದೆ. ಅದಕ್ಕೆ ಉಸಿರು ವಾಯು ತತ್ವ. ಆಮೇಲೆ ನಾವು ಬದುಕಬೇಕಂದ್ರೆ ಸ್ವಲ್ಪ ಜಾಗ ಬೇಕಲ್ಲ, ಆಕಾಶ, ಸ್ಪೇಸ್, ಅವಕಾಶ ತತ್ವ. ಅದು ನಮ್ಮ ಶರೀರದಲ್ಲೂ ಕೂಡ ಎಲ್ಲಿದೆ ಅಂದ್ರೆ ಮೂಗಿನ ಹೊರಳೆಗಳು, ಕಣ್ಣು, ಕಿವಿ, ಬಾಯಿ, ಏಳಾಯ್ತು, ಮಲದ್ವಾರ, ಮೂತ್ರದ್ವಾರ, ಹೀಗೆ 9 ರಂಧ್ರದ ಈ ಶರೀರ, ಇವೆಲ್ಲ ಆಕಾಶ ತತ್ವದ ಸಂಕೇತ. ಒಳಗಡೆ ಶ್ರೋತಸ್ಸುಗಳಿದಾವೆ. ಅವೆಲ್ಲ ಶ್ರೋತಸ್ಸುಗಳು ಸಪ್ತ ಧಾತುಗಳ ಶ್ರೋತಸ್ಸು, ಅನ್ನವಹ, ಪ್ರಾಣವಹ, ಉದಕವಹ ಶ್ರೋತಸ್ಸು, ಅಸ್ಥಿವಹ, ಮತ್ತೆ ಯಾವ್ದು ಅಂತ ಹೇಳಿದ್ರೆ ರಸವಹ, ರಕ್ತವಹ, ಮಾಂಸವಹ, ಮೇಧವಹ, ಅಸ್ಥಿವಹ, ಮಜ್ಜವಹ, ಶುಕ್ರವಹ ಶ್ರೋತಸ್ಸು, ಹಾಗೇನೆ ವಾತವಹ, ಪಿತ್ತವಹ, ಕಪವಹ ಶ್ರೋತಸ್ಸು, ಸ್ತನ್ಯವಹ, ಆರ್ತವಹ ಶ್ರೋತಸ್ಸು ಅಂತ ಹೇಳಿ ಅಲ್ಲಿ ಬರ್ತವೆ. ಇವೆಲ್ಲವೂ ಕೂಡ ಏನಂತ ಹೇಳಿದ್ರೆ ಆಕಾಶ ತತ್ವದ ಸಂಕೇತಗಳು. ಹೀಗೆ ಅದಕ್ಕೆ ಹೇಳಿದ್ದಾರೆ, ಯತ್ ಬ್ರಹ್ಮಾಂಡೆ ತತ್ ಪಿಂಡಾಂಡೆ, ಯತ್ ಪಿಂಡಾಂಡೆ ತತ್ ಬ್ರಹ್ಮಾಂಡೆ. ಬ್ರಹ್ಮಾಂಡದಲ್ಲಿರುವುದು ಪಿಂಡಾಂಡದಲ್ಲಿದೆ, ಪಿಂಡಾಂಡದಲ್ಲಿರುವುದು ಬ್ರಹ್ಮಾಂಡದಲ್ಲಿದೆ. ಇಂಥ ಬ್ರಹ್ಮಾಂಡಗತವಾಗಿರ್ತಕ್ಕಂಥ ಪಿಂಡಾಂಡಗತವಾಗಿರ್ತಕ್ಕಂಥ ಚೈತನ್ಯ ಪಂಚಮಹಾಭೂತಗಳಿಂದ ರಚನೆ ಆಗಿರ್ತದೆ. ಅದು ವಿಕಾಸ ಆಗ್ಬೇಕಂದ್ರೆ ನೋಡಿ, ಒಂದು ಚಿಕ್ಕ ಬೀಜ ಅದು ಸಂಸ್ಕಾರ ಪಡೀತಂದ್ರೆ ದೊಡ್ಡ ಮರ ಆಗುತ್ತೆ. ಆಲದ ಮರದ ಬೀಜದಲ್ಲಿ ಆಲದ ಮರ ಅಡಗಿದೆ. ಹಾಗೆ ಅದರ ಸಾರ್ಥಕತೆಯಲ್ಲಿ ಅದು ವೃಕ್ಷ ಆದಾಗ, ಅದೇ ರೀತಿ ನಮ್ಮಲ್ಲೂ ಕೂಡ ಆಧ್ಯಾತ್ಮಿಕವಾಗಿ ಹೇಳ್ಬೇಕಂದ್ರೆ ನಾವು ಕೂಡ ದೇವರ ಮಕ್ಕಳೇ, ನಾವು ಕೂಡ ದೇವರ ಆ ಒಂದು ಸ್ವರೂಪದಲ್ಲಿ ಬದುಕಿದ್ರೆ ನಮ್ಮ ಜೀವನ ಸಾರ್ಥಕತೆ. ನಾವೆಲ್ಲ ಮೋಸ ಮಾಡೋದು, ವಂಚನೆ ಮಾಡೋದು, ಬೇರೆಯವ್ರನ್ನ ಬೇರೆಯವರ ಆಸ್ತಿಗೆ, ಬೇರೆಯವ್ರ ಸಂಪತ್ತಿಗೆ, ಬೇರೆಯವರ ಹೆಣ್ಣು ಹೊನ್ನು ಮಣ್ಣಿಗೆ ಆಸೆ ಪಡೋದು, ಅದು ಈ ಜೀವನದ ಸಾರ್ಥಕತೆ ಆಗೋದಿಲ್ಲ. ಇರ್ಲಿ, ಮತ್ತೆ ಈ ಕಡೆ ಬರೋಣ. ಈಗ ಈ ಕಾಳುಗಳನ್ನ ಮೊಳಕೆ ಬರೆಸಿದಾಗ ಇದರಲ್ಲಿ ಪಂಚಭೌತಿಕ ಸತ್ವಗಳು ಜಾಗೃತವಾಗ್ತವೆ. ಹಾಲಿನಲ್ಲಿ ತುಪ್ಪ ಇದೆ, ಅದರ ಪ್ರೋಸೆಸ್ ಮಾಡಿದಾಗ ಅದು ತುಪ್ಪ ಬರ್ತದೆ. ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಬರ್ತದೆ. ಹಂಗೆ ಹಾಲು ಹಿಡ್ಕೊಂಡು ತುಪ್ಪ ತುಪ್ಪ ಅಂದ್ರೆ ತುಪ್ಪ ಬರೋದಿಲ್ಲ. ಅದೇ ರೀತಿಯಾಗಿ ಕಾಳಿನಲ್ಲಿ ಆ ಒಂದು ಜೈವಿಕ ಶಕ್ತಿ, ಸಾತ್ವಿಕ ಶಕ್ತಿ, ಪ್ರಾಣ ಪೋಷಣೆಯ ಅಂಶಗಳೆಲ್ಲವೂ ಇದಾವೆ. ಅದನ್ನು ನೆನೆಸಿದಾಗ ಅದಿನ್ನಷ್ಟು ಜಾಗೃತವಾಗುತ್ತೆ. ಅದನ್ನು ತಿಂದಾಗ 10 kg ಕಾಳು ತಿಂದಾಗ ಬರುವ ಶಕ್ತಿ ಬರೀ 100 ಗ್ರಾಂ ಕಾಳಿನಲ್ಲಿ ನಮಗೆ ಸಿಗ್ತದೆ.
ಇದು ಈ ಒಂದು ವೈಜ್ಞಾನಿಕತೆ. ನೆನೆಸಿ ಮೊಳಕೆ ಬರಿಸ್ಬೇಕು. ಮೊಳಕೆ ಬರೆಸಿ ಅದನ್ನ ಲೈಟ್ ಆಗಿ ಸ್ವಲ್ಪ ಕುದಿಸಿ ಒಗ್ಗರಣೆ ಹಾಕ್ಬೇಕು. ಇಲ್ಲ ಹಾಗೆ ತಿನ್ನೋದ್ರೆ ಹಾಗೆ ತಿನ್ನೋದು ಒಳ್ಳೇದು. ಅಮೃತ ಅನ್ನ ಅಂತ ಕರೀತಾರೆ ಅದನ್ನ ನ್ಯಾಚುರೋಪತಿ ನೈಸರ್ಗಿಕ ವಿಜ್ಞಾನದಲ್ಲಿ. ಕೆಲವರಿಗೆ ಗ್ಯಾಸ್ಟ್ರಿಕ್ ಆದ್ರೆ ಅದನ್ನ ಸ್ವಲ್ಪ ಕುದಿಸಿ ತಿನ್ನಬೇಕಾಗ್ತದೆ. ಒಟ್ನಲ್ಲಿ ಮೊಳಕೆ ಬಂದ ಕಾಳುಗಳು ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳ ಭಂಡಾರ ಅಂತ ನಾವು ಕರಿಬಹುದು. ಅದಕ್ಕಾಗಿ ಕಾಳುಗಳನ್ನ ನಾವು ನೋಡಿ, ಒಂದು ಬೊಗಸೆ ಕಾಳುಗಳನ್ನ, ಒಂದಿಷ್ಟೇ ಬೊಗಸೆ ಕಾಳುಗಳನ್ನ ನೆನೆಸಿದಾಗ ಅದು ದೊಡ್ಡ ಬೊಗಸೆ ಆಗುತ್ತೆ. 2-3 ಬೊಗಸೆ ಅಷ್ಟು ಆಗ್ತದೆ. ಒಂದು ಮುಷ್ಟಿ ಕಾಳನ್ನ ಹಾಕಿದ್ರೆ ಒಂದು ಬೊಗಸೆ ಆಗುತ್ತೆ ದೊಡ್ಡದು. ಯಾಕಂದ್ರೆ ನೆನೆಸಿ ಮೊಳಕೆ ಬರಿಸಿದ್ರೆ ಅದು ಹೆಚ್ಚಾಗುತ್ತೆ. ಒಂದು ಸ್ವಲ್ಪ ಪದಾರ್ಥವನ್ನ ನಾವು ಹೆಚ್ಚು ಮಾಡ್ದಂಗಾಯ್ತು, ಅಲ್ಲಿ ಆರ್ಥಿಕವಾಗಿ ನಮ್ಮ ದುಡ್ಡು ಉಳಿತಾಯ ಆಯ್ತು, ಜೀವಸತ್ವವೂ ಕೂಡ 100 ಪಟ್ಟು ಹೆಚ್ಚಿಗೆ ಆಯ್ತು. ಒಂದು ಮುಷ್ಟಿ ಕಾಳಲ್ಲಿ ಇಡೀ ಮನೆ ಜನ ಎಲ್ಲ ಪಲ್ಯ ತಿನ್ಬಹುದು. ಯಾಕಂದ್ರೆ ಮೊಳಕೆ ಬರಿಸಿದ್ರೆ ಹೆಚ್ಚಾಗ್ತದೆ ಅದು. ಒಳ್ಳೆಯ ಆಹಾರ, ಸಾತ್ವಿಕ ಆಹಾರ, ಜೀವಯುಕ್ತವಾಗಿರ್ತಕ್ಕಂಥ, ಜೀವ ಸತ್ವಯುಕ್ತವಾಗಿರ್ತಕ್ಕಂಥ ಆಹಾರ, ಜೀವ ತೆಗೆಯುವ ಆಹಾರ ಅಲ್ಲ, ಜೀವ ಕೊಡುವ ಆಹಾರ. ಹೀಗೆ ಕಾಳುಗಳನ್ನು ಯಾವಾಗಲೇ ಸೇವನೆ ಮಾಡಿದ್ರು ಕೂಡ ಮೊಳಕೆ ಬರಿಸ್ಬೇಕು. ಮೊಳಕೆ ಬರಿಸೋ ವಿಧಾನ ಹೇಗೆ? ಒಂದು ದಿನ ರಾತ್ರಿ ಅದನ್ನ ನೆನೆಸಿದ್ರೆ ಬೆಳಿಗ್ಗೆ ಎದ್ದು ಅದನ್ನ ಬಟ್ಟೆ ಕಟ್ಟಿ ಇಡಬೇಕು. ಆ ನೀರನ್ನು ಬಸ್ತು ಬಟ್ಟೆ ಕಟ್ಟಿಟ್ಟಾಗ ಅದನ್ನ ತೆಳುವಾದ ಕಾಟನ್ ಬಟ್ಟೆಯನ್ನ ಕಟ್ಟಿಡಬೇಕು. ಕಟ್ಟಿಟ್ಟಾಗ ಅದೇನಾಗುತ್ತೆ, ಮೊಳಕೆ ಬರ್ತದೆ. ಬಿಗಿಯಾಗಿ ಕಟ್ಟಿಡ್ಬೇಕು. ಆ ಮೊಳಕೆ ಬಂದಾಗ ಅದನ್ನ ನಾವೇನ್ ಮಾಡ್ಬೋದು ಅಂದ್ರೆ, ನೆಕ್ಸ್ಟ್ 2 ದಿವಸ ಅದನ್ನ ಆದ್ಮೇಲೆ ಚೆನ್ನಾಗಿ ಮೊಳಕೆ ಬರ್ತದೆ, ಅದನ್ನ ಪಲ್ಯ ಮಾಡ್ಬೋದು. ನಾಡಿದ್ದು ಪಲ್ಯ ಮಾಡ್ಬೇಕಂದ್ರೆ ಇವತ್ ರಾತ್ರಿ ಕಟ್ಟಿಡ್ಬೇಕು, ನಾಳೆ ಬೆಳಗ್ಗೆ, ಇವತ್ ರಾತ್ರಿ ನೆನೆಸ್ಬೇಕು, ನಾಳೆ ಬೆಳಿಗ್ಗೆ ಕಟ್ಟಿಡ್ಬೇಕು, ನಾಡಿದ್ದು ಪಲ್ಯ ಮಾಡೋದು. ಹೀಗೆ ಮಾಡಿದ್ರೆ ಅದ್ಭುತವಾಗಿ ನಮ್ಮ ಆಹಾರ ಪದ್ಧತಿಯಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥ vitamins, protein, fibre, minerals, carbohydrate ಇವೆಲ್ಲ ಸಮರ್ಪಕವಾಗಿ ಸಿಗ್ತವೆ. ಇಲ್ಲಾಂದ್ರೆ ಮಿನರಲ್ಸ್ಗಳ ಕೊರತೆಯಿಂದ ಮಾತ್ರೆಗಳು, ಪ್ರೋಟೀನ್ ಕೊರತೆಯಿಂದ ಮಾತ್ರೆ, ವಿಟಮಿನ್ಗಳ ಕೊರತೆಗಾಗಿ ಮಾತ್ರೆ ತಿಂದು ತಿಂದು ಆ ಟಾಕ್ಸಿಸಿಟಿ ಹೆಚ್ಚಿಗೆ ಆಗಿ ಹೃದಯಾಘಾತ, brain haemorrhage, kidney fail, liver fail, heart attack ಎಲ್ಲ ಆಗ್ತಾ ಇರ್ತವೆ. ಅದಕ್ಕಾಗಿ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ ಅನ್ನ ತೆಗೆದುಕೊಳ್ಳೋದಕ್ಕಿಂತ ಯಾರ್ಯಾರು ಬರ್ತಾರೆ, ಇದಕ್ಕ ಅದು ಅದಕ್ಕೆ ಇದು ಸಪ್ಲಿಮೆಂಟ್ ಅಂತ ಹೇಳಿ ಬರ್ತಾರೆ, ಅದು ಸುಮ್ಮನೆ ವ್ಯಾಪಾರೀಕರಣವೇ ಹೊರತು ಆರೋಗ್ಯದ ಯಾವುದೂ ಹಿತದೃಷ್ಟಿ ಅದರಲ್ಲಿ ಇರೋದು ತುಂಬಾ ಕಷ್ಟ. ಆಯುರ್ವೇದ ಕೆಲವೊಂದಿಷ್ಟು ವನಮೂಲಿಕೆಗಳಲ್ಲಿ ನೇರವಾಗಿ ಆ ವಿಟಮಿನ್ಸ್ಗಳ ಹೆಚ್ಚಿಗೆ ಮಾಡ್ತಕ್ಕಂಥ ಅಂಶ ಇರೋದಿಲ್ಲ. ನೇರವಾಗಿ ವಿಟಮಿನ್ಸ್ ಅಲ್ಲ, ಆ ಶರೀರದಲ್ಲಿ ಆ ಒಂದು ಸಿಸ್ಟಮ್ ಅನ್ನು ಜಾಗೃತಗೊಳಿಸಿ ಆ ಪೋಷಕ ಸತ್ವಗಳನ್ನ ಉತ್ಪತ್ತಿ ಮಾಡುವ ಔಷಧಿಗಳು ಇರ್ತವೆ. ನಾವು ಅಂತ ಆಯುರ್ವೇದಿಕ್ ಔಷಧಿಗಳನ್ನ ತೆಗೆದುಕೊಳ್ಳಬಹುದು. ಬದಲಾಗಿ ಪೋಷಕ ಸತ್ವಗಳಿಗೆ ಯಾವುದೇ ಕೆಮಿಕಲ್ ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳುವುದು ಬಹಳ ಹಾನಿಕರ ಅಂತ ಹೇಳ್ತಾ, ಅದಕ್ಕಾಗಿ ನೀವು ಕಾಳುಗಳನ್ನು ಮತ್ತೆ ಮತ್ತೆ ತಿಳಿಸ್ತೇನೆ, ಮೊಳಕೆ ಬರೆಸ್ತೀನಿ, ಅದೆಲ್ಲ ಪೋಷಕ ಸತ್ವಗಳನ್ನ ಹೊಂದುತ್ತೆ ಅಂತಕ್ಕಂಥ ವಿಶೇಷ ಸೂಚನೆ ಕೊಟ್ಟು ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳಿರ್ತಕ್ಕಂಥ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ವಿಚಾರಗಳೆಲ್ಲರಿಗೂ ಹರಡಬೇಕು. ಶಕ್ತಿ ಬಹಳ ಮುಖ್ಯ ಮನುಷ್ಯನಿಗೆ. ಈ ಎಲ್ಲ ಜೀವಕೋಶಗಳಲ್ಲಿ ಶಕ್ತಿ ಕಡಿಮೆ ಆಗಿನೇ BP, sugar, cholesterol, arthritis ಎಲ್ಲ ಬರೋದು. ಸೆಲ್ಸ್ ಅನ್ನ ಕ್ರಿಯಾಶೀಲವಾಗಿರ್ತಕ್ಕಂಥ ಶಕ್ತಿ ಮೊಳಕೆ ಕಾಳುಗಳಿಗಿರ್ತದೆ. ಸೆಲ್ಸ್ ರಿಪೇರಿ ಮಾಡತಕ್ಕಂಥ ಶಕ್ತಿ ಮೊಳಕೆ ಕಾಳುಗಳಿಗಿರ್ತದೆ. ಅದಕ್ಕೆ ಶರೀರದ ಅಂಗಾಂಗಗಳನ್ನೆಲ್ಲ ರಿಪೇರಿ ಮಾಡಿ ಅವಕ್ಕೆಲ್ಲ ಶಕ್ತಿ ತುಂಬಿ ಕಾಯಿಲೆ ಬರದಂತೆ ನೋಡ್ಕೋಬೇಕಂದ್ರೆ ಮೊಳಕೆ ಕಾಳು ತಿಂದು ಖುಷಿಯಾಗಿರೋಣ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.